ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಭಾರತ ದೇಶದ ಬಿಗ್ಗೆಸ್ಟ್ ಪಾರ್ಟಿ ಆ್ಯಂಡ್ ಸ್ಟ್ರಾಂಗೆಸ್ಟ್ ಪಾರ್ಟಿಯ ಎಂ ಪಿ, ಅದ್ರ ಜೊತೆಗೆ ದೇಶದ ಒಂದು ಯಂಗ್ ಲೀಡರ್. ನಾನು ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ ಸರ್, ಅವಾಗಿಂದ ನೀವು ಹೇಳ್ತಾ ಇದ್ರಿ ಏನೋ ಡೆಮೋಕ್ರಸಿ ಡೆಮೋಕ್ರಸಿ ಅಂತ, ಇಂಟರ್ನಲ್ ಡೆಮೋಕ್ರಸಿ ನಮ್ದು ಹೆಂಗಿದೆ ಅಂತ ತುಂಬ ಸತಿ ಹೇಳ್ತಾ ಇದ್ರಿ. ನಾನು ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಪಾರ್ಟಿಯಿಂದ ನಮ್ಮ ದೇಶದ democracy every next day weak ಆಗ್ತಾ ಇಲ್ವಾ?
ಹೆಂಗೆ?
ಯಾಕೆ ಹೇಗೆ ಅದು ಹೇಳ್ತಾರೆ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ.
ಓಕೆ ಓಕೆ.
ಯಾಕಂದರೆ every next day hot horse trading ಆಗ್ತಾ ಇದೆ, every next day elected state ಗೌರ್ಮೆಂಟಿನ power ಕಿತ್ಕೊಳ್ತಾ ಇದ್ದಾರೆ ನೀವು.
ಹೇಗೆ
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
I will give ದಸ್ ದಿಲ್ಲಿಯಲ್ಲಿ you have taken the power of the state government, ಹೌದಾ ಅಲ್ಲ?
ಹ್ಞೂ
ಆ್ಯಂಡ್ ಎಲೆಕ್ಟೆಡ್ ಗೌರ್ಮೆಂಟ್ ಏನು ಕೆಲಸ ಮಾಡ್ತಾ ಇದೆ, ಬೈ ಗವರ್ನರ್ ಕಡೆಯಿಂದ ನೀವು ಕೆಲಸನ ಅಡ್ಡಪಡಿಸ್ತಾ ಇದ್ದೀರಾ, ಅವ್ರಿಗೆ ಕರೆಕ್ಟಾಗಿ ಕೆಲಸ ಮಾಡಕ್ಕೆ ಕೊಡ್ತಾ ಇಲ್ಲ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಮತ್ತೆ ಹಾಂ ಮತ್ತೆ ಹೇಳ್ತೀನಿ, ಇಷ್ಟೆಲ್ಲ ಮತ್ತು ಹಲವಾರು ಎಕ್ಸಾಂಪಲ್ ಇದೆ.
ಅಂದರೆ ಫೆಡ್ರಲ್ ಸಿಸ್ಟಮನ್ನು ಗೌರವಿಸ್ತಾ ಇಲ್ಲ. Okay
ಇದ್ರ ಜೊತೆಗೆ ಯಾರಾದರೂ ಅಪೋಸಿ ಅಪೋಸಿಷನ್ ಅವರು ಏನಾದರೂ ಮೈತ್ರಿ ಮಾಡಿ ಏನಾದರೂ ಎಲೆಕ್ಷನ್ ವಿನ್ ಆದರೆ ಎಲೆಕ್ಷನ್ ವಿನ್ ಆದರೆ ಎಲೆಕ್ಷನ್ ಫ್ರಾ ಫಂಡ್ ಎಲೆಕ್ಷನ್
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಫ್ರಾಡ್ ಮಾಡಿ ನೀವಲ್ಲಿ ಬ್ಯಾಲೆಟ್ ಪೇಪರ್ ಏನೇನೋ ಮಾಡಿ ಅಲ್ಲಿ, ಹೌದಲ್ಲ? Fresh example ಫ್ರೆಶ್ ಎಕ್ಸಾಂಪಲ್ ಈ ಥರ ಎಲೆಕ್ಷನ್ ಗಿಮಿಕ್ ಮಾಡ್ತಾ ಇದ್ದೀರಾ.
okay yes yes ಕೇಳಿ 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 ಕೇಳಿ. ಓಕೆ.
ಮತ್ತು ಅದ್ರ ಜೊತೆಗೆ ಯಾರಾದರೂ ಪ್ರೊಟೆಸ್ಟ್ ಮಾಡಿಬಿಟ್ರೆ ಅವ್ರಿಗೆ ಪ್ರೊಟೆಸ್ಟ್ ಮಾಡಕ್ಕೆ ಕೊಡಲ್ಲ. ಏನಾದರೂ ಅಕಸ್ಮಾತ್ ಪ್ರೊಟೆಸ್ಟ್ ಮಾಡಿದ್ರು ಅವರಿಗೆ ಟಿಯರ್ ಗ್ಯಾಸಿಂದ welcome ಮಾಡ್ತೀರಾ.
ಹ್ಞೂ
ಇದು ನಮ್ಮ ಡೆಮೋಕ್ರಸಿನ ವೀಕ್ ಮಾಡುತ್ತಾ ಸ್ಟ್ರಾಂಗ್ ಮಾಡುತ್ತಾ as a youth of a nation ನಂಗೆ ಆನ್ಸರ್ ಬೇಕು sir, not as a B J P M P.
ಒಟ್ಟು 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 ಒಟ್ಟ ಒಟ್ಟಾರೆಯಾಗಿ ಡೆಮೋಕ್ರಸಿ ನಿಮ್ಮಿಂದ ಒಂದು ಮಾರಣ ಹೋಮಾನ ನಡೀತಾ ಇದೆ ದೇಶದಲ್ಲಿ ಅಂತ.
ಗೊತ್ತಾಯ್ತು?
ಎಸ್,
ಇಲ್ಲ ಸರ್, ಇಲ್ಲ.
ಉದಾಹರಣೆಗಳನ್ನು ಕೊಟ್ಟರು.
So we need a answer as a
Yes
Okay
youth of a nation, not as a M P of a B J P.
yes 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 Protest ಮಾಡಕ್ಕೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರಿ.
okay okay.
ಹೋದ ವರ್ಷ ರೈತರು ಸಿಂಗೂರ್ ಬಾರ್ಡರ್ನಲ್ಲಿ, ಡೆಲ್ಲಿ ಬಾರ್ಡರ್ನಲ್ಲಿ ಆರು ಏಳು ತಿಂಗಳು ಪ್ರೊಟೆಸ್ಟ್ ಮಾಡಿದ್ರು. ಆರು ಏಳು ತಿಂಗಳು ಆಯಿತಾ, ಹದಿನೈದು ತಿಂಗಳು, ಹಾಂ, ಒಂದೂವರೆ ವರ್ಷನಾ
ಹದಿನೈದು ತಿಂಗಳು, if I am not if I am not wrong. Yes yes, ಒಂದು ನಿಮಿಷ ಒಂದು ನಿಮಿಷ. ಎಸ್,
ಪ್ರೊಟೆಸ್ಟೇ ಮಾಡಕ್ಕೆ. ಯಾವ ಥರ ಪ್ರೊಟೆಸ್ಟು? ನ್ಯಾಷನಲ್ ಹೈವೇ ಬ್ಲಾಕ್ ಮಾಡಿಬಿಟ್ಟು. ಸರ್, ಪ್ರಪಂಚದಲ್ಲಿ ನನಗೆ ಇನ್ಯಾವುದಾದ್ರೂ ಒಂದೇ ಒಂದು ದೇಶದ ಉದಾಹರಣೆ ಕೊಡಿ ಸರ್, ಎಲ್ಲಿ ನ್ಯಾಷನಲ್ ಹೈವೇನ ಒಂದೂವರೆ ವರ್ಷ ಬ್ಲಾಕ್ ಮಾಡಿ ಪ್ರೊಟೆಸ್ಟ್ ಮಾಡಿದಾಗಲೂ ಕೂಡ ಸರ್ಕಾರ ಅದಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂಥ ಆ್ಯಕ್ಷನ್ ಮಾಡ್ದಲೆ, ಇನ್ನೊಂದೇನು ಮಾಡ್ದಲೆ, ನೀವು ಒಂದೂವರೆ ವರ್ಷ ನ್ಯಾಷನಲ್ ಹೈವೇ ಬ್ಲಾಕ್ ಮಾಡಿ ಪರವಾಗಿಲ್ಲ, ಪ್ರಜಾಪ್ರಭುತ್ವದಲ್ಲಿ ನೀವು ಪ್ರೊಟೆಸ್ಟ್ ಮಾಡೋ ಹಕ್ಕಿದೆ ಮಾಡಿ ಅಂತ ಕೇಳಿರುವಂಥದ್ದು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಪ್ರಪಂಚಕ್ಕೆಲ್ಲ ಡೆಮಾಕ್ರಸಿ ಪಾಠ ಹೇಳುವಂಥ ಕೆನಡಾ ಮತ್ತು ಇಂಗ್ಲೆಂಡ್ನಲ್ಲಿ ಈ ಥರ ಪ್ರೊಟೆಸ್ಟಿಗೆ ಕೂತವ್ರ ಮೇಲೆ ಕುದುರೆ ತೊಗೊಂಡು ಬಂದು, ಇನ್ನೊಂದು ತೊಗೊಂಬಂದು, ಟಿಯರ್ ಗ್ಯಾಸು ಇದನ್ನೆಲ್ಲ ಮಾಡಿ ಹೊಡೆದು ಹೊಡೆದು ಓಡಿಸಿದ್ರು. ಅವ್ರು ಭಾರತಕ್ಕೆ ನೀವು ಲಿಬರಲಿಸಮ್ ಕಲ್ತ್ಕೊಳ್ಳಿ, ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅವ್ರು ಭಾಷಣ ಮಾಡ್ತಾರೆ.
ಓಕೆ.
ಸೊ ನಾವು ಮಾತಾಡೋದಕ್ಕಿಂತ ಮುಂಚೆ ಫ್ಯಾಕ್ಟ್ಸ್ ಏನು ಅಂತ ತಿಳ್ಕೊಂಡು ಮಾತಾಡಬೇಕು. ಶಾಹೀನ್ ಬಾಗಲ್ ಪ್ರೊಟೆಸ್ಟ್ ಆಯಿತು ಸಿ ಎ ಎ ವಿರುದ್ಧ. ಸುಮಾರು ಮೂರ್ನಾಲ್ಕು ತಿಂಗಳು ಶಾಹೀನ್ ಬಾಗಲ್ ಕೂತಿದ್ರು. ಶಾಹೀನ್ ಬಾಗಲ್ಲಿ ಅಗೇನ್ ಮೇನ್ ರೋಡ್ ಬ್ಲಾಕ್ ಮಾಡ್ಕೊಂಡು ಪ್ರೊಟೆಸ್ಟ್ ನಡೀತು. ಏನಾದರೂ ಒಂದು ಫೋರ್ಸ್ ಮಾಡಿ ಇನ್ನೊಂದು ಮಾಡಿ ಗಲಾಟೆ ಆಗಿ ಅವ್ರನ್ನ ತೆಗೆಸುವಂಥ ಪ್ರಯತ್ನ ಆಯಿತು. ನೀವು ಶಾಂತವಾಗಿ ಪ್ರೊಟೆಸ್ಟ್ ಮಾಡಿ, ನಿಮಗೆ ಅದಕ್ಕೊಂದು ಜಾಗ ಇದೆ, ಅದಕ್ಕೊಂದು ವ್ಯವಸ್ಥೆ ಇದೆ ಅಂತ ಪ್ರೊಟೆಸ್ಟಿಗೆ ಅವಕಾಶ ಮಾಡಿಕೊಡ್ತು. ಡೆಮಾಕ್ರಸಿ ನಾವು ತುಂಬ್ತಾ ಇದ್ದೀವಿ, ಇನ್ನೊಂದೇಗಿದೆ.
ಅದಾದ್ಮೇಲೆ ಅವ್ರ ಮನೆಗಳಿಗೆ ಏನಾಯ್ತು ಅದನ್ನು
ನಾನು ಆಗಲೇ ನೀವು ಹಾರ್ಸ್ ಟ್ರೇಡಿಂಗ್ ಇತ್ತು,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಹೇಳಿ.
ಹಾರ್ಸ್ ಹಾರ್ಸ್ ಟ್ರೇಡಿಂಗ್
ದಯವಿಟ್ಟು ದಯವಿಟ್ಟು ಕೇಳಿಸ್.
ಪ್ರೊಟೆಸ್ಟ್ ಆದಮೇಲೆ ಯಾರು ಪ್ರೊಟೆಸ್ಟ್ ಮಾಡಿದಾರೆ ಅವ್ರ
ಶಾಕಿಬ್
ನಿಮಿಷ
ಮನೆಗೆ ಏನಾಯ್ತು ಅದನ್ನು ಹೇಳಿ.
ಶಾಕಿಬ್
ಮುಖ್ಯ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ಒಂದು ಒಂದು ನಿಮಿಷ ಕೇಳಿಸ್ಕೊ. ಎಸ್.
ಸರ್, ಒಂದು ಸೆಕೆಂಡು. ಶಾಹೀನ್ ಬಾಗ್ನ ಪ್ರೊಟೆಸ್ಟ್ ಅಲ್ಲಿ ಕೂತಂತ, ಶಾಂತಿಯುತ ಪ್ರೊಟೆಸ್ಟ್ನಲ್ಲಿ ಕೂತಂತ ಹೆಣ್ಮಕ್ಳು they are different. Delhi ರಯಟ್ಸಲ್ಲಿ criminal ಆಕ್ಟಿವಿಟೀಸಲ್ಲಿ ಭಾಗವಹಿಸಿ ಪಬ್ಲಿಕ್ ಪ್ರಾಪರ್ಟಿಯನ್ನು ಡ್ಯಾಮೇಜ್ ಮಾಡಿದಂಥ social anti social elements they are different.
ಆಹಾ, ಈಗ ಗೊತ್ತಾಯ್ತು.
ಸರ್ಕಾರ ಆಕ್ಷನ್ ತಗೊಂಡಿರುವಂಥದ್ದು ಈ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಇದ್ದಂಥ ವ್ಯಕ್ತಿಗಳ ಮೇಲೆ ಹೊರತು ಶಾಂತ ಪ್ರೊಟೆಸ್ಟ್ ಮಾಡಿದವ್ರ ಮೇಲೆ ಯಾವುದೇ ಆಕ್ಷನ್ ತಗೊಳ್ಳಿಲ್ಲ. Do not try to confuse the two. ನಾನಾಗಲೇ horse trading ಬಗ್ಗೆ ಹೇಳಿದೆ. ನಿಮ್ಮ ಪಾರ್ಟಿನ ಗಟ್ಟಿಯಾಗಿ ಇಟ್ಕೊಳ್ಳೋದು ನಮ್ಮದೇ ಕೆಲಸನೇನ್ರಿ? ನಿಮ್ಮ ಪಾರ್ಟಿ ಕರೆಕ್ಟಾಗಿ ಕಾಂಗ್ರೆಸ್ ಪಾರ್ಟಿನೂ ಗಟ್ಟಿಗೆ ಹಿಡ್ಕೋಬೇಕು, ಆಮ್ ಆದ್ಮಿ ಪಾರ್ಟಿನೂ ಗಟ್ಟಿಗೆ ಹಿಡ್ಕೋಬೇಕು, ಇನ್ನೊಂದು ಪಾರ್ಟಿನೂ ಗಟ್ಟಿಗೆ ಹಿಡ್ಕೋಬೇಕು, ಎನ್ ಸಿ ಪಿನೂ ಗಟ್ಟಿಗೆ ಹಿಡ್ಕೋಬೇಕು. ಇದು ಬಿ ಜೆ ಪಿ ರೆಸ್ಪಾನ್ಸಿಬಿಲಿಟಿನ? ನಿಮ್ಮ ಪಾರ್ಟಿ ನೀವು ಗಟ್ಟಿಗೆ ಹಿಡ್ಕೊಳ್ಳಿ, ನಿಮ್ಮ ಎಮ್ ಎಲ್ ಎಗಳು ಬಿ ಜೆ ಪಿಗೆ ಬರ್ದಲ್ಲಿರೋ ರೀತಿ ನಿಮ್ಮ ಲೀಡರ್ಶಿಪ್ ಅನ್ನು ತೋರಿಸಿ. ಅವಾಗ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.